ಮಗು, ನಿನ್ನ ಆತ್ಮವಿಶ್ವಾಸವು ಹೇಗಿರಬೇಕೆಂದರೆ ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ನಿನ್ನ ಮೇಲಿನ ನಂಬಿಕೆಯನ್ನು ನೀನು ಕಳೆದುಕೊಳ್ಳಬಾರದು. ಏಕೆಂದರೆ ನಂಬಿಕೆ ಕಳೆದುಕೊಂಡರೆ ನಿನ್ನಲ್ಲೇ ನೀನು ಸೋಲೊಪ್ಪಿಕೊಂಡಂತೆ. ಅದಕ್ಕಾಗಿ ಬರುವ ಬಂದಿರುವ ಪರಿಸ್ಥಿತಿಗಳನ್ನು ತಾಳ್ಮೆಯಿಂದ ಧೈರ್ಯವಾಗಿ ಎದುರಿಸು ಕಂದ. ಖಂಡಿತವಾಗಲೂ ನಿನ್ನ ತಾಳ್ಮೆಗೆ, ಆಲೋಚನೆಗೆ, ನಿನ್ನ ಕಷ್ಟದ ಪರಿಸ್ಥಿತಿಗಳಿಗೆ ಒಳ್ಳೆಯ ಪರಿಹಾರದ ದಾರಿ ಸಿಗುತ್ತದೆ. ನಂಬಿಕೆ ಇರಲಿ, ದೃಢವಾದ ನಂಬಿಕೆ ಇರಲಿ ಕಂದ. ಮಗು, ನಡೆಸುವ ಬದುಕಿನಲ್ಲಿ, ಸಾಗುವ ದಾರಿಯಲ್ಲಿ ನಿನಗೆ ಹತ್ತಿರದವರೇ ಇರಬಹುದು, ಹಾಗೆ ಬೇರೆಯವರಿಂದಲೂ ಸಹ ಆಗಿರಬಹುದು. ಅವರು ಯಾವುದೋ ರೀತಿಯಲ್ಲಿ ನಿನಗೆ ಅಂದಿರುವ, ನೋವುಂಟು ಮಾಡಿರುವ ಒಂದೊಂದು ಮಾತುಗಳನ್ನು ನೆನಪಿಟ್ಟುಕೋ. ನೆನಪಿಟ್ಟುಕೊಳ್ಳುವುದೆಂದರೆ ಆ ಮಾತಿನಿಂದ ಕೊರಗಿ ಕುಗ್ಗುವುದಕ್ಕಲ್ಲ. ಆ ಮಾತುಗಳಿಂದ ಒಳ್ಳೆಯದನ್ನು ಆರಿಸಿಕೊಂಡು ಜೀವನದಲ್ಲಿ ಹೇಗೆ ಇರಬೇಕು ಎಂದು ಪಾಠ ಕಲಿಯುವುದಕ್ಕೆ. ಎದುರಾಗುವ ಪ್ರತಿಯೊಬ್ಬರ ಮಾತುಗಳಲ್ಲಿಯೂ ಒಂದೊಂದು ಮುಖ್ಯವಾದ ಒಳ್ಳೆಯ ಅಂಶಗಳಿರುತ್ತವೆ. ಅದನ್ನು ಮೊದಲು ಗಮನಿಸು, ಅದನ್ನು ಸವಾಲಾಗಿ ಸ್ವೀಕರಿಸು ಕಂದ. ಸಾಧಿಸಿ ತೋರಿಸು. ಸೋಲಿಸಬೇಕು ಎನ್ನುವ ನೋವಿನ ಮಾತುಗಳನ್ನು ಅಂದವರನ್ನು, ಅನ್ನುವವರನ್ನು ಎದುರಿಸು, ಅವರೆದುರು ಗೆದ್ದು ತೋರಿಸು. ನಿನಗೆ ಗೊತ್ತಿರದ ಒಂದು ವಿಷಯವೆಂದರೆ ನಿನ್ನಲ್ಲೇ ಒಂದು ವಿಶೇಷವಾದ ಧೈರ್ಯವಿದೆ, ಶಕ್ತಿ ಇದೆ. ಅದನ್ನು ಒಳ್ಳೆಯದಕ್ಕಾಗಿ ಬಳಸಿಕೊಂಡು ಅಣಕ ಮಾಡಿ ಮಾತನಾಡುವವರ ಮುಂದೆ ಸದಾ ನಗುತ್ತಲೇ ಇರು. ಆ ನಗುವಿನಿಂದಲೇ ಒಳ್ಳೆಯ ಉತ್ತರ ಕೊಡು ಕಂದ. ಇನ್ನೊಂದು ಮಾತು ಸದಾ ನೆನಪಿನಲ್ಲಿರಲಿ ಮಗು, ಗುರುಬಲ ಮತ್ತು ಸಮಯದ ಬಲ ತುಂಬಾನೇ ಮುಖ್ಯವಾಗಿರುತ್ತದೆ. ಕಾರಣ, ಸಮಯಕ್ಕೆ ಅಂತಹ ಒಳ್ಳೆಯ ಮಹತ್ವವಿದೆ. ಸಮಯವು ಯಾರ ಮಾತನ್ನು ಕೇಳುವುದಿಲ್ಲ. ಆದರೆ ಅದೇ ಸಮಯವನ್ನು ನೀನು ಸರಿಯಾಗಿ ಉಪಯೋಗಿಸಿಕೊಂಡರೆ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಪಡೆಯುತ್ತೀಯ. ಏಕೆಂದರೆ ಸಮಯಕ್ಕೆ ಸರಿಯಾಗಿ ಕೆಲಸಗಳು ಪ್ರಾರಂಭವಾಗಬೇಕು. ಅದೇ ಸಮಯಕ್ಕೆ ಅಂದುಕೊಂಡಿರುವ ಕೆಲಸಗಳೂ ಸಹ ಮುಗಿಯಬೇಕು. ಸಮಯಕ್ಕೆ ಅನುಗುಣವಾಗಿ ಈ ಜೀವನ ಸಾಗಲೇಬೇಕು. ಇದೆಲ್ಲದಕ್ಕೂ ಒಳ್ಳೆಯ ಗುರುಬಲವಿರಬೇಕು. ನೀನು ನಂಬಿರುವ ಈ ಗುರುವು ನಿನ್ನೊಂದಿಗೆ ಸದಾ ಇದ್ದಾರೆ. ನಿನ್ನ ಆಲೋಚನೆಗಳು ಮತ್ತು ನಿನ್ನ ಒಳ್ಳೆಯ ಉದ್ದೇಶಗಳು ಖಂಡಿತವಾಗಲೂ ಉತ್ತಮವಾಗಿದ್ದರೆ ಸಹಾಯ ಮಾಡುವುದಕ್ಕೆ ಈ ಗುರುವು ಯಾವುದಾದರೂ ಒಂದು ರೂಪದಲ್ಲಿ ಬರುತ್ತಾರೆ. ನಿನಗೆ ಎಲ್ಲವೂ ಒಳ್ಳೆಯದನ್ನೇ ಮಾಡುತ್ತಾರೆ. ಅದಕ್ಕಾಗಿ ನಿನ್ನ ಕಠಿಣವಾದ ಪರಿಶ್ರಮದಿಂದ ಸದಾ ಸನ್ಮಾರ್ಗದಲ್ಲಿ ನಡೆಯುತ್ತಿರು. ಖಂಡಿತವಾಗಲೂ ನಿನಗೆ ಎಲ್ಲವೂ ಶುಭವಾಗುತ್ತದೆ ಕಂದ.